ಹುಬ್ಬಳ್ಳಿಯ ವೀರಾಪುರ ಓಣಿಯಲ್ಲಿ ಇಂದು ಮಹಾಬಲೇಶ್ವರ ಹಾಗೂ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಸಂಭ್ರಮ ಸಡಗರ. ಇದರ ಅಂಗವಾಗಿ ನೂರಾರು ಸಂಖ್ಯೆಯಲ್ಲಿ ಮಾತಾ ಭಗಿನಿಯರು ಕುಂಭ ಹಿಡಿದುಕೊಂಡು ಓಣಿ ಓಣಿಯಲ್ಲಿ ಮೆರವಣಿಗೆಯಲ್ಲಿ ಸಂಚರಿಸಿದರು. ಪುಟಾಣಿ ಮಕ್ಕಳು ಮತ್ತು ಮಾತೆಯರು ವಿಶೇಷ ವಸ್ತ್ರಗಳನ್ನು ಧರಿಸಿ ಕಂಗೊಳಿಸಿದರು. ಇದರ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡೋಣ.
ಪ್ರತಿ ವರ್ಷದಂತೆ ಹುಬ್ಬಳ್ಳಿ ವೀರಾಪುರ ಓಣಿಯಲ್ಲಿ ಒಂದು ಅದ್ದೂರಿ ಜಾತ್ರಾ ಮಹೋತ್ಸವವನ್ನು ಇಲ್ಲಿ ಆಚರಿಸಲಾಗ್ತಾ ಇದೆ. ಬನ್ನಿ, ಈ ವರ್ಷವೂ ಕೂಡ ಅದ್ದೂರಿಯಾಗಿ ಜಾತ್ರೆ ನಡೀತಾ ಇದೆ. ಸಾವಿರಾರು ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೆ. ಇದ್ರ ಬಗ್ಗೆ ಸ್ವತಃ ಅಧ್ಯಕ್ಷರು ನಮ್ ಜೊತೆ ಇದ್ದಾರೆ. ಬನ್ನಿ, ಏನ್ ಮಾತಾಡ್ತಾರೆ ಹೇಳೋದು ನೋಡೋಣ. ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ವಿ- ರಾಯಚೋಟಿ ವೀರಭದ್ರೇಶ್ವರ ಜಾತ್ರೆ ಹಾಗೂ ಶ್ರೀ ಮಹಾಬಲೇಶ್ವರನ ಜಾತ್ರೆ ಪಲ್ಲಕ್ಕಿ ಉತ್ಸವ ಒಳ್ಳೆ ವಿಜೃಂಭಣೆಯಿಂದ ಜರುಗಿತು. ಈಗ ಎಲ್ಲರೂ ಅಗ್ನಿ ಪ್ರವೇಶ ಮಾಡಿದರು. ಈಗ ಎಲ್ಲ ಮಹಿಳೆಯರಿಗೂ, ಪುರುಷರಿಗೂ, ಹುಡುಗರಿಗೂ ಈಗ ಪ್ರಸಾದ ವ್ಯವಸ್ಥೆ ಇದೆ. ಎಲ್ಲರೂ ಆ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕಾಗಿ ವಿನಂತಿ. ಅಯ್ಯೋ, ಈ ಜಾತ್ರೆಯು ಹದಿನೆಂಟು ವರ್ಷದಿಂದ ನಾವು ಆಚರಿಸುತ್ತಾ ಬಂದಿರುತ್ತೇವೆ. ಇದಕ್ಕೆ ನಮ್ಮ ಓಣಿಯ ಹಿರಿಯರು ಹಾಗೂ ಹುಡುಗರು ಹಾಗೂ ಟ್ರಸ್ಟ್ ಕಮಿಟಿಯವರು ಹಾಗೂ ಮಹಿಳಾ ಮಂಡಳದವರು ಎಲ್ಲರೂ ಸಾಥ್ ಕೊಟ್ಟು ಈ ಜಾತ್ರೆಯನ್ನು ಒಳ್ಳೆಯ ಯಶಸ್ವಿ ಆಗುವಂತೆ ಮಾಡಿರ್ತಾರೆ.
ಸರ್, ಈ ಮುಂದೆ ಮತ್ತೇನ್ ಕಾರ್ಯಕ್ರಮ ಇದಾವೆ ಸರ್?
ಈಗ ಮುಂದೆ ಏನು ಕಾರ್ಯಕ್ರಮ ಇಲ್ಲ, ಊಟದ ಕಾರ್ಯಕ್ರಮ ಆದ ನಂತರ ಐದು ಗಂಟೆಗೆ ಸರಿಯಾಗಿ ತೇರು ರಥೋತ್ಸವ ನಮ್ಮ ಎರಡತ್ತಿ ಮಠದ ಶ್ರೀಗಳ ಸನ್ನಿಧಾನದಲ್ಲಿ ಹಾಗೂ ರುದ್ರಾಕ್ಷಿ ಮಠದ ಶ್ರೀಗಳ ಸನ್ನಿಧಾನದಲ್ಲಿ ನಮ್ಮ ಪ್ರಸಾದ ಹಬ್ಬಯ್ಯನವರು ಎಲ್ಲರೂ ಕೂಡಿ ಆ ಚ- ತೇರಿಗೆ ಚಾಲನೆಯನ್ನು ಕೊಡುವರು. ತದನಂತರ ತೇರು ಸಾಗವಾಗುತ್ತದೆ.
ಸರ್, ಮಹಾಕುಂಭ ಮಹಾಕುಂಭದಲ್ಲಿ ಲಕ್ಷಾದಿ ಗಟ್ಟಲೆ ಜನ ಸೇರಿದ್ರೆ, ಇಲ್ಲಿ ಸಾವಿರಾರು ಗಟ್ಟಲೆ ಜನ ಸೇರಿದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಮಹಾಕುಂಭದಲ್ಲಿ ಅಂದ್ರೆ ಪ್ರಯ ಪ್ರಯಾಗರಾಜ್ ಅಂತ ಏನಿದೆಲ್ಲ, ಅದು ಒಂದ್ ನೂರ ನಲವತ್ತ್ ಮೂರು ವರ್ಷದ ಹಿಂದಿನ ಇತಿಹಾಸ ಇರುವಂತಹದ್ದು. ಆದ್ರೆ ನಮ್ದು ಇಲ್ಲಿ ಹದಿನೆಂಟು ವರ್ಷ ಇತಿಹಾಸ ಇರುವಂತಹದ್ದು. ಅಲ್ಲೇ ಮಹಾಕುಂಭ ನಡೆದ್ರು ಕೂಡ ಇಲ್ಲಿ ಒಂದು ಮಿನಿ ಮಹಾಕುಂಭ ಅಂತ ನಾವೆಲ್ಲ ತಿಳ್ಕೊಂಡು ಭಾವಿಸಿದ್ದೇವೆ. ಅದೇ ರೀತಿ ಇಲ್ಲಿ ನಮ್ಮ ಶ್ರೀ ಮಹಾಬಲೇಶ್ವರ ಮತ್ತು ವೀರಭದ್ರ ಜಾತ್ರಾ ಮಹೋತ್ಸವ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ಮ- ಕುಂಭ ಹೊತ್ತ ಮಹಿಳೆಯರು, ಸುಮಂಗಲಿಯರು ಹಾಗೂ ಅಣ್ಣ ತಮ್ಮಂದಿರು ಹಾಗೂ ಓಣಿ ಎಲ್ಲ ಗುರು ಹಿರಿಯರು ಹಾಗೂ ನಮ್ಮ ಟ್ರಸ್ಟ್ ಕಮಿಟಿಯ ಸದಸ್ಯರಾಗ್ಲಿ, ಅಧ್ಯಕ್ಷರಾಗ್ಲಿ ಅವ್ರನ್ನ ಒಳಗೊಂಡು ಹಾಗೂ ನಮ್ಮ ಓಣಿಯ ಎಲ್ಲ ಆ, ಯುವಕರು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸ- ಸಹಯೋಗ ಹೊಂದಿ ಎಲ್ಲರೂ ನಮ್ಮೊಂದಿಗೆ ಸಹಕರಿಸಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಹಾಗೂ ಆ, ನಮ್ಮ ಪೊಲೀಸ್ ಸಿಬ್ಬಂದಿಯವರು ಕೂಡ ಈ ಒಂದು ನಮ್ಮ ಜಾತ್ರೆಗೆ ವಿಶೇಷ ಬಲ ಬಂದೋಬಸ್ತಿಯನ್ನು ಮಾಡಿದ್ದಾರೆ. ಅವರಿಗೂ ಕೂಡ ವಿಶೇಷವಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಆಗ್ತದೆ.
ಮಾಧ್ಯಮ
ಹಾಗೂ ಈಗ ನಮ್ಮನ್ನ ಇಲ್ಲಿ ಸಂದರ್ಶನ ಮಾಡಿದಂತ ಮಾಧ್ಯಮದವರು ಕೂಡ ಅವರಿಗೂ ಕೂಡ ನಾವು ಆ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತು ಮೇಲಾಗಿ ಒಂದು ವಿಶೇಷವಾಗಿ ಹೇಳ್ಬೇಕಪ್ಪ ಅಂತಂದ್ರ ಶ್ರೀ ಮಹಾಬಲೇಶ್ವರ, ಗೋಕರ್ಣದಲ್ಲಿ ಇರುವಂತ ಮಹಾಬಲೇಶ್ವರ ಮತ್ತು ವೀರಾಪುರದಲ್ಲಿ ಇರುವಂತ ಮಹಾಬಲೇಶ್ವರ ಇವೆರಡೂ ಒಂದೇ. ಯಾಕಂತಂದ್ರೆ ಇದು ಆ, ಗೋಕರ್ಣದಿಂದ ಬಂದಂತ ಮಹಾಬಲೇಶ್ವರ, ಅದು ಗೋಕರ್ಣದಲ್ಲಿ ಸ್ಥಾಪನೆ ಪಟ್ಟಂತದ್ದು. ಇದು ಅಲ್ಲಿಂದ ಬಂದು ವೀರಾಪುರದಲ್ಲಿ ಸ್ಥಾಪನೆ ಪಟ್ಟಂತದ್ದು. ಇದಕ್ಕೆ ಸುಮಾರು ಎರಡ್ನೂರ ಎರಡ್ನೂರ ಐವತ್ತು ವರ್ಷ ಒಂದು ಇತಿಹಾಸ ಇದೆ. ಈ ಇತಿಹಾಸ ಹೇಳ್ಬೇಕಂದ್ರೆ ಈ ಟೈಮ್ ಸಾಲ್ತಾ ಇಲ್ಲ. ಅದಕ್ಕಾಗಿ ಈ ಕಾರ್ಯಕ್ರಮ ಹೀಗೆ ಮುಗಿಸ್ತಾ ಇದ್ದೀನಿ. ಹಾಗೂ ನಮ್ಮ ಎಲ್ಲ ಬಂದಂತ ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ಈ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಹಾಗೂ ತಮ್ಗೆಲ್ಲರಿಗೂ ಶುಭಾಶಯ ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಸರ್, ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಯಶಸ್ಸು ಕಾಣ್ತಾ ಇದೆ ಅಂದ್ರೆ ಇದರ ಹಿಂದೆ ಒಂದು ದೊಡ್ಡ ಪರಿಶ್ರಮನೇ ಇದೆ. ಆ ಪರಿಶ್ರಮದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈ ಹಿಂದೆ ಅಂದ್ರೆ ಇದರ ಇತಿಹಾಸ ಬರಿಬೇಕಪ್ಪ ಅಂತಂದ್ರೆ ಈ ಹಿಂದೆ ನಮ್ಮ ಒಂದು ನಾಲ್ಕು ತಲೆಮಾರಿನ ಇತಿಹಾಸ ಇದೆ. ಯಾಕಂದ್ರೆ ಅವಾಗಿನ ಇದ್ದಂತ ಹಿರಿಯರು ಅವ್ರು ಹಾಕಿಕೊಟ್ಟಂತ ನಮ್ಮ ಅಜ್ಜ ಅವರು, ಆಮ್ಯಾಗ ನಮ್ಮ ತಂದೆಯವರು, ಆ ಹಾಗೆ ಈಗ ನಾವು ಅಂದ್ರೆ ಈ ತಲತಲಾಂತರ ಬಂದಂತ ಒಂದು ಜಾತ್ರಾ ಮಹೋತ್ಸವ. ಈ ಜಾತ್ರಾ ಮಹೋತ್ಸವನ ಅವರು ಯಾವ ಒಂದು ಹಾದಿಯಲ್ಲಿ ನಮಗೆ ಹಾಕಿ ಕೊಟ್ಟಿದ್ರು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವು ಒಂದು ಈ ಬ- ನಮ್ಮ ಯುವಕರು ಹಾಗೂ ನಮ್ಮ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಂತ ಈರಣ್ಣ ಸಿಂತಿರಿ ಅವರೊಂದಿಗೆ ಸಹಕರಿಸಿ ಅವರಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತಿನ ಜಾತ್ರೆ ಸಂಭ್ರಮವನ್ನ ನಾವು ಆಚರಿಸ್ತಾ ಇದ್ದೀವಿ.
ಇವತ್ತಿನ ಈ ಜಾತ್ರಾ ಮಹೋತ್ಸವ ಬೆಳಗ್ಗೆ ಎಂಟು ಗಂಟೆಗೆ ಅಗ್ನಿಪುಟ ಆದ ನಂತರ ಪ್ರಮುಖ ಬೀದಿಗಳಲ್ಲಿ ಕುಂಭ ಹೊತ್ತ ಸುಮಂಗಲಿಯರು ಹಾಗೂ ಆ, ಎತ್ತಿನ ಮೆರವಣಿಗೆ, ಕುಂಭ ಮೆರವಣಿಗೆ ಹಾಗೂ ನಮ್ಮ ಓಣಿ ಎಲ್ಲ ಅಕ್ಕ ತಂಗಿಯಂದಿರು, ತಾಯಂದಿರು, ಹಿರಿಯರು, ಸಹೋದರ ಸಹೋದರಿಯರು ಎಲ್ಲರೂ ಸೇರಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪುನಃ ಶ್ರೀ ಆ ವೀರಭದ್ರೇಶ್ವರನ ಮಾ- ಮಾಮಲೇಶ್ವರ ದೇವಸ್ಥಾನಕ್ಕೆ.
ಇದು ರಾಯಚೂರು ರಾಯಚೂರು ಈರಣ್ಣನ ಜಾತ್ರೆ. ಇದು ಸಣ್ಣ ಪ್ರಮಾಣದಿಂದ ಆಗಿ ಎಂತ ದೊಡ್ಡ ಪ್ರಮಾಣ ಇದೆ ಅಂತೀರಿ. ಈ ಭಾಗದಲ್ಲಿ ಇದೇ ದೊಡ್ಡ ಜಾತ್ರೆ. ಇದಕ್ಕೆ ಭವ್ಯ ತೇರು ತೇರು ಈ ಸಿದ್ಧಾರೂಢ ಜಾತ್ರೆ ತೇರು ಇತ್ತಲ್ಲ, ನೆಕ್ಸ್ಟ್ ಇದು ಇವತ್ತು ಸಾಯಂಕಾಲ ತೇರು ನಮ್ಮ ವೀರಾಪುರ ರಾಯಚೂರು ಈರಣ್ಣನ ತೇರೇ ಇರುವುದು. ಇದು ಎಲ್ಲಾ ನಮ್ಮ ಓಣಿ ಹಿರಿಯರು ಮತ್ತು ಇಲ್ಲಿದ್ದ ಯುವಕರು, ಅಕ್ಕ ತಂಗಿಯರು ಎಲ್ಲಾರು ಸಹಕಾರ ಕೊಟ್ಟು ಈ ಜಾತ್ರೆ ಯಶಸ್ವಿಗೆ ತುಂಬಾ ತುಂಬಾ ಕಾರಣ ಆಗಿದ್ದಾರೆ. ಇನ್ನೂ ಬರುವ ದಿನ ಇದು ಇನ್ನೂ ಎತ್ತರಕ್ಕೆ ಬೆಳೆಯಲಿ ನಮ್ಮೆಲ್ಲ ಆಸೆ ಇದೆ. ಆ ಪ್ರಕಾರ ಈ ರಾಯಚೂರು ಜಾತ್ರೆ ಬೆಳೀತದೆ, ನಮಗೆ ಕಾನ್ಫಿಡೆನ್ಸ್ ಇದೆ. ಮತ್ತು ಇದು ಈ ಭಾಗದಲ್ಲಿ ಒಂದು ಭವ್ಯ ಮೆರವಣಿಗೆ ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ತೀವಿ ಇದನ್ನು.
ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಈ ವೀರಭದ್ರೇಶ್ವರ ಜಾತ್ರೆಯನ್ನು ನಾವು ಪ್ರತಿ ವರ್ಷ ಆಚರಿಸುವಂತ ಬಂದಿದ್ದೇವೆ. ಅದೇ ಅದೇ ವರ್ಷ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಬೆಳಗ್ಗಿನಿಂದ ಆ, ವೀರ ಪುರವಂತರು ಅಗ್ನಿ ಪುಟವನ್ನು ಮಾಡಿ ಈಗ ಎತ್ತಿನ ಮೆರವಣಿಗೆ, ಆ ಕುಂಭವನ್ನು ಹೊತ್ತು ಆಮ್ಯಾಗ ವೀರ ಪುರೋಹಿತರೊಂದಿಗೆ ಪಲ್ಲಕ್ಕಿ ಉತ್ಸವ ಮುಗಿಸಿಕೊಂಡು ನಂತರ ನಂತರ ಅಗ್ನಿ ಪ್ರವೇಶ ಇರುತ್ತದೆ. ಹಾಗಾಗಿ ತಾವು ಇದು ವಿಜೃಂಭಣೆಯಿಂದ ನಡೆಯುತ್ತಿದೆ.
ಆಶೀರ್ವಾದ ಎಲ್ಲರಿಗೂ ಸದಾಕಾಲ ಇರ್ಲಿ ಅಂತೇಳಿ ಹಾರೈಸುತ್ತಾ, ವೀರಾಪುರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಜರುಗಿತ್ತು. ಆದ ಕಾರಣ ಎಲ್ಲಾ ಜನ ಸಮೂಹ ಇಲ್ಲಿ ಸೇರ್ಯಾರ. ವರ್ಷ ವರ್ಷ ಹೆಚ್ಚಾಗ್ತಾ ಹೋಗ್ತಾ ಇದೆ. ಯಾಕಂದ್ರೆ ದೂರದಲ್ಲಿ ರಾಚೋಟಿ ವೀರಭದ್ರೇಶ್ವರ ಆಂಧ್ರದಲ್ಲಿ ಐತಿ, ಎಷ್ಟೋ ಜನರಿಗೆ ಅಲ್ಲಿ ಆಗೋಗುತ್ತಿಲ್ಲ. ಇದಕ್ಕಾಗಿ ನಮ್ಮ ಭಾಗದಾಗ ಒಂದು ರಾಚೋಟಿ ವೀರಭದ್ರೇಶ್ವರ ಒಂದು ದೇವಸ್ಥಾನ ಮಾಡಿ ಭಕ್ತಾದಿಗಳಿಗೆ ಅನುಕೂಲ ಆಗ್ಲಿ ಅಂತೇಳಿ ಇದು ಒಂದು ಗುಡಿ ಕಟ್ಟಿಸಿ ವೀರಾಪುರ ಸಹ ಭಕ್ತರು ಮತ್ತು ಸುತ್ತಮುತ್ತಲ ಎಲ್ಲರೂ ಇದಕ್ಕೊಂದು ಅವಕಾಶ.
ಮೇಯರ್ ಅವರು ಕೂಡ ಇಲ್ಲೇ ಇದ್ದಾರೆ, ಬನ್ನಿ ಅವರೊಂದಿಗೆ ಮಾತನಾಡೋಣ. ಮೇಡಮ್, ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ತಾವು ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಮೇಡಮ್? ಹಂಗೆ.
ಈ ಜಾತ್ರೆ ವರ್ಷ ವರ್ಷ ನಡಿತೈತ್ರಿ. ಅಂದ್ರ ಬಾಳ ವಿಜೃಂಭಣೆಯಿಂದ ಆಚರಿಸ್ತಾರ. ಈ ಜಾತ್ರೆ ಒಳಗ್ ಜಗ್ಗ ಮಂದಿ ಮಹಿಳೆಯರ ಆದ್ರ ಪುರುಷರಾದ್ರ, ಮಹಿಳೆಯರು ಮಾತ್ರ ಕುಂಭ ಹೊತ್ತಾರ ಕೆಳಗ ಇಳಿಸುದಿಲ್ಲ. ಅಷ್ಟ್ ಚಂದ ಜಾತ್ರೆ ನಡ್ಸ್ಕೊಡ್ತಾರ. ಆದ್ರ ಓಣಿ ಓಣಿ ಒಳಗ್ ಎಲ್ಲೆಲ್ಲಿ ಹೋಗ್ತಾವಲ್ಲ, ಅಲ್ಲಿ ಮಜ್ಜಿಗೆ ಆತ, ಪೆಪರ್ಮೆಂಟ್ ಆತ, ಆಮೇಲೆ ನೀರ್ ಗೀರ್ ಬಿಟ್ಟು ಬಾಳ ಚಂದ ಮಾಡ್ತಾರ, ಬಾಳ ಚಲೋ ಮಾಡ್ತಾರ ಜಾತ್ರೆ.
ಗತದ ಹದಿನೇಳು ವರ್ಷಗಳಿಂದ ಶ್ರೀ ರಾಚೋಟಿ ವೀರಭದ್ರೇಶ್ವರ ಹಾಗೂ ಮಹಾಬಲೇಶ್ವರ ಜಾತ್ರಾ ಮಹೋತ್ಸವವನ್ನು ನಮ್ಮ ವೀರಾಪುಣೆಯ ಸಮಸ್ತ ಬಾಂಧವರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಆ ಭಗವಂತನು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಈ ಜಾತ್ರಾ ಮಹೋತ್ಸವವು ಇನ್ನೂ ಹೆಚ್ಚಿನ ಯಶಸ್ವಿ ಆಗಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಕುಂಭಮೇಳ ಐತ್ರಿ. ಈಗ ಈಗ ಆದ ತಕ್ಷಣ ಅಗ್ನಿ ಐತ್ರಿ. ಅಗ್ನಿ ಆದ್ಮೇಲೆ ಸಾಯಂಕಾಲ ತೇರಿಂದ ಇರ್ತೈತ್ರಿ. ವೀರಾಪುರದಲ್ಲಿ ಸಮೃದ್ಧಿಯಾಗಿ ಜರುಗಿಕೊಂಡು ಬಂದಿರುತ್ತದೆ.
ಎಲ್ಲ ಭಕ್ತಾದಿಗಳಿಗೆ ಏನ ಒಂದು ಆಶಯ ಶುಭಾಶಯ ಕೋರ್ತೀರಾ ಮೇಡಮ್?
ಅವ್ರ ಏನ್ ಬೇಡ್ಕೊಂಡಿರ್ತಾರ ಸಕ್ಸಸ್ಫುಲ್ ಆಕತ್ರಿ ಅದ.
ನಮ್ಮ ಎಲ್ಲ ನಮ್ಮ ತಾಯಂದಿರು, ನಮ್ಮ ಸ್ನೇಹಿತರು ಸ- ಎಲ್ಲರೂ ಕೂಡಿ ಸರಿ ಇಪ್ಪತ್ತು ವರ್ಷಗಳಿಂದ ಒಂದು ನಾವು ಈ ಅದ್ದೂರಿಯಾಗಿ ಮಾಡ್ಕೊಂತ ಬರ್ತಾ ಇದ್ದೇವೆ. ಮೊನ್ನೆ ಏನೋ ಒಂದು ಪ್ರಯಾಗರಾಜದಲ್ಲಿ ಕುಂಭಮೇಳ ನಡೀತಲ್ಲ, ಅಲ್ಲಿ ಏನೋ ಒಂದು ಅಷ್ಟು ಜನ ಕೂಡಿದ್ರಲ್ಲ, ಈಗ ನಮ್ಮ ನೋಡ್ತಾ ಇದ್ರಿ ಇಲ್ಲಿ ನಮ್ಮ ತಾಯಂದ್ರು ಕುಂಭಮೇಳ, ಈ ಚಕ್ಕಡಿ ಮೆರವಣಿಗೆ, ಎತ್ತಿನ ಮೆರವಣಿಗೆ ನೋಡಿದ್ರೆ ಪ್ರಯಾಗರಾಜದ ಕಂಡಂತ ಒಂದು ದೃಶ್ಯವನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಜಾತ್ರೆಯನ್ನು ನಾವು ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಕುಂಭಮೇಳವನ್ನು ಹಾಗೂ ಚಕ್ಕಡಿ ಮೆರವಣಿಗೆಯೊಂದಿಗೆ ನಾವು ಜಾತ್ರೆ ಮಾಡ್ತೇವೆ. ಅದೇ.
ಮಹಾರಾಜ್.